ಆಕಾಂಕ್ಷಿಗಳಾಗಿದ್ದು ನಿಜ, ಭಾಳಷ್ಟು ಜನ ಆಕಾಂಕ್ಷಿಗಳಿರ್ತಾರೆ, ಆದರೆ ಯಾರು ಒಬ್ಬರಿಗೆ ಟಿಕೆಟ್ ಕೊಡೋದು ಕೊಟ್ಟಿದ್ದಾರೆ.
ಆದರೂ ಪ್ರಬಲ ಆಕಾಂಕ್ಷಿಯಾಗಿದೆ ನೀವು.
ಹೇಳ್ತೀನಿ, ಅದು ಹೇಳಿದ ಆಸೆ ಅನ್ನೋದು ಎಲ್ಲರಿಗೂ ಇರ್ತದೆ, ಆದರೆ ಅವಕಾಶ ಸಿಗಬೇಕು. ಅವಕಾಶ ಅವ್ರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಪಕ್ಷದ ಪರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾಯಿದ್ದೀವಿ. ಮೋದಿಯವರ ಒಂದು ಜನಪ್ರಿಯತೆ, ಮೋದಿಯವರ ಒಂದು ಕೆಲಸಗಳು, ಅವರು ದೇಶವನ್ನು ಮುನ್ನಡೆಸಿದಂಥ ಸ್ಥಿತಿ, ಇವತ್ತು ಭಾರತ ದೇಶವನ್ನು ಐದನೇ ಸ್ಥಾನಕ್ಕೆ ತಂದಿರುವಂಥದ್ದು. ಒಂದು ಕಾಲದಲ್ಲಿ ಮೋದಿಯವರಿಗೆ ವೀಸಾವನ್ನು ನಿರಾಕರಿಸಿದ ರಾಷ್ಟ್ರಗಳು ಇವತ್ತು ರತ್ನಗಂಬಳಿ ಹಾಕಿ ಅವ್ರನ್ನ ಸ್ವಾಗತ ಮಾಡುವಂಥ ಮಟ್ಟಕ್ಕೆ ಭಾರತ ದೇಶವನ್ನು ತಗೊಂಡೋಗಿದ್ದಾರೆ. ಪರದೇಶಗಳ ದಾಳಿಯಿಂದ ದೇಶವನ್ನು ಸುರಕ್ಷಿತವಾಗಿಟ್ಟಿದ್ದಾರೆ. ಜನರಿಗೆ ಅನ್ನ ಭಾಗ್ಯ ಕೊಟ್ಟಿದ್ದಾರೆ, ಉಜ್ವಲ ಭಾಗ್ಯ ಕೊಟ್ಟಿದ್ದಾರೆ, ಆಯುಷ್ಮಾನ್ ಭಾಗ್ಯ ಕೊಟ್ಟಿದ್ದಾರೆ, ರೈತರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಕೊಟ್ಟಿದ್ದಾರೆ, ದೇಶದ ರೈಲುಗಳ ವ್ಯವಸ್ಥೆಯನ್ನು ಸುಧಾರಣೆ ಮಾಡಿದ್ದಾರೆ, ವಿಮಾನ ನಿಲ್ದಾಣಗಳನ್ನು ಮಾಡಿದ್ದಾರೆ, ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ಇವತ್ತು ದೇಶದಲ್ಲಿ ಎಲ್ಲರೂ ಕೂಡ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋಂಥದ್ದು ಎಲ್ಲರ ಒಂದು ಇಚ್ಛೆ ಆಗಿದೆ. ನೂರಕ್ಕೆ ನೂರು ಕಾದು ನೋಡಿ ಯಾವ ರೀತಿ ಆಗುತ್ತೆ ಅಂತೇಳಿ. ಅವು ಗ್ಯಾರಂಟಿ ಅಲ್ಲ. ಈ ಲೋಕಸಭಾ ಚುನಾವಣೆಗೆ ಕೊಟ್ಟಿರುವಂಥ ಲಂಚ ಮತದಾರರಿಗೆ ಭ್ರಷ್ಟತೆಯನ್ನು ಭ್ರಷ್ಟತೆಯನ್ನು ಸಾಕುವಂಥ ಕೆಲಸ. ಇವತ್ತು ಅವರು ಎರಡೆರಡು ಸಾವಿರ ಕೊಡ್ತೀವಿ ಓಟ್ ಕೊಡಿ ಅಂತ ಹೇಳಿದ್ರು. ರಾಜ್ಯ ಸರ್ಕಾರದ ಬೊಕ್ಕಸ, ಸರ್ಕಾರದ ಹಣ, ಸಾರ್ವಜನಿಕರ ಹಣ, ಸಾರ್ವಜನಿಕರ ಹಣವನ್ನು ಸಾರ್ವಜನಿಕರಿಗಾಗಿ ಉಪಯೋಗಿಸಬೇಕೇ ಹೊರತು ಕೇವಲ ಒಂದು ವರ್ಗಕ್ಕೆ ಭಾಗ್ಯಗಳಿಗಾಗಿ ಉಪಯೋಗಿಸೋದು ಇದು ತಪ್ಪಾಗುತ್ತೆ. ಅದು ಭಾಳ ದುರ್ದೈವದ ಸಂಗತಿ. ಒಬ್ಬ ಹದಿನೈದು ಸಾರಿ ಈ ರಾಜ್ಯದ ಬಜೆಟ್ ಮಂಡನೆ ಮಾಡಿದಂಥ ಮುಖ್ಯಮಂತ್ರಿಯಾಗಿದ್ದಂಥವರು ಇವತ್ತು ಇಷ್ಟೊಂದು ಕೆಳಮಟ್ಟಕ್ಕೆ ಹೋಗಿ ಅಧಿಕಾರದ ಲಾಲಸೆಗಾಗಿ ಮಾಡ್ತಾರೆ ಅಂತ ಹೇಳಿದರೆ ಇದಕ್ಕಿಂತ ದುರದೃಷ್ಟ ಇನ್ನೊಂದಿಲ್ಲ.
ಸರ್, ಈಗ ಈ ಚುನಾವಣೆಗೆ ಹೊಸ ಗ್ಯಾರಂಟಿನ ಹಂಚ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಒಂದು ಲಕ್ಷ ರೂಪಾಯಿ ಮಹಿಳೆಯರಿಗೆ ಕೊಡ್ತೀವಿ, ರೈತರ ಸಾಲ ಮನ್ನಾ ಮಾಡ್ತೀವಿ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬರುತ್ತೆ ಅಂತ ಹೊಸ ಗ್ಯಾರಂಟಿ ಕಾರ್ಡ್ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲೂ ಹಂಚ್ತಾ ಇದ್ದಾರೆ. ನಿಮ್ಮ ಕ್ಷೇತ್ರದಲ್ಲೂ ಇಲ್ಲಿ ಹಂಚಿದಾರ? ಇದ್ರ ಯಾವ ರೀತಿ ಇದಕ್ಕೆ ತಮ್ಮ ಪ್ರತಿಕ್ರಿಯೆ ನೀಡ್ತೀರಾ?
ಮೊದಲನೇದಾಗಿ ಕಾಂಗ್ರೆಸ್ನವರು ಯಾರೂ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಿ. ಎರಡನೇದಾಗಿ ಈ ದೇಶದಲ್ಲಿ ಐದುನೂರ ನಲವತ್ತ್ನಾಲ್ಕು ಸ್ಥಾನಗಳಿರೋದು. ಐದುನೂರ ನಲವತ್ತ್ನಾಲ್ಕು ಸ್ಥಾನಗಳಲ್ಲಿ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿದರೆ ಎರಡು ನೂರ ಎಪ್ಪತ್ತ್ಮೂರು ಸ್ಥಾನಗಳು ಬರಬೇಕು.
Magic number.
Congress ಪಕ್ಷ ಸ್ಪರ್ಧೆ ಮಾಡಿದ್ದೇ ನೂರ ಎಂಬತ್ತೆಂಟು ಸ್ಥಾನಗಳಿಗೆ, ಅದರಲ್ಲಿ ಗೆಲ್ಲದೆ ಮೂವತ್ತು ನಲ್ವತ್ತು ಮೂವತ್ತು ನಲ್ವತ್ತು ಗೆದ್ದು ಇವರು ಪ್ರಧಾನಿ ಆಗ್ತಾರಾ?
ಹಾಸ್ಯಾಸ್ಪದ, ತಿರುಕನ ಕನಸು. ಸುಮ್ಮನೆ ಜೋಳ್ಳು ಏನೋ ಹೋದ ಸರಿ ಬ ಗ್ಯಾರಂಟಿಗಳು ನಂಬಿದ್ರು ಜನ ಅಂತೇಳಿ ಇದನ್ನು ನಂಬಿಸಿ ಮೋಸ ಮಾಡಕ್ಕೆ ಹೊರಟಿದ್ದಾರೆ. ಅದು ಸಫಲ ಆಗಲ್ಲ, ಅದು ತಾತ್ಕಾಲಿಕವಾಗಿ ಘೋಷಣೆ ಅಷ್ಟೇ. ಆದರೆ ಇವತ್ತು ಪ್ರಧಾನಮಂತ್ರಿಯವರು ಲಖ್ಪತಿ ದೀದಿ ಅನ್ನುವಂಥ ಕಾರ್ಯಕ್ರಮವನ್ನು ಮೂರು ಕೋಟಿ ಹೆಣ್ಮಕ್ಳಿಗೆ ಕೊಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಎಪ್ಪತ್ತು ವರ್ಷ ಆಯುಷ್ಯಾದಂಥ ಎಲ್ರಿಗೂ ಆಯುಷ್ಮಾನ್ ಕಾರ್ಡನ್ನು ಅಪ್ಲೈ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಅದ್ರ ಜೊತೆಗೆ ಇವತ್ತು ಕರೋನಾ ಬಂದಂಥ ಸಂದರ್ಭದಲ್ಲಿ ನರೇಂದ್ರ ಮೋದಿಯವರು ಈ ನೂರ ನಲವತ್ತು ಕೋಟಿ ಜನರ ಪ್ರಾ ಪ್ರಾಣವನ್ನು ರಕ್ಷಣೆ ಮಾಡಿದಂಥ ಕೆಲಸ, ಕೋವಿಡ್ ಫ್ರೀ ಲಸಿಕೆಯನ್ನು ಕೊಟ್ಟು ದೇಶವನ್ನು ರಕ್ಷಣೆ ಮಾಡಿದ್ದಾರೆ. ಆಮೇಲೆ ಈ ಉಗ್ರಗಾಮಿಗಳಿಂದ, ಭಯೋತ್ಪಾದಕರಿಂದ ದೇಶವನ್ನು ರಕ್ಷಣೆ ಮಾಡುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಜನರಿಗೆ ಮೋದಿ ಮೇಲೆ ಪ್ರೀತಿ ಇದೆ. ನಾವು ಬೇಡ ಅಂದರೂ ಕೂಡ ಜನ ನಾವು ಮೋದಿಗೆ ಓಟ್ ಹಾಕೋದು ಅನ್ನೋಂಥ ಮಟ್ಟಕ್ಕೆ ತೀರ್ಮಾನಕ್ಕೆ ಬಂದಿದ್ದಾರೆ. ವಿಶೇಷವಾಗಿ ಯುವಕರು, ಯುವತಿಯರು, ಮಹಿಳೆಯರು ಎಲ್ಲರೂ ಕೂಡ ಅವರೇ ಹೇಳ್ತಾರೆ, ಎಷ್ಟೋ ಕಡೆಗೆ ಯಾರಿಗೆ ಬೇಕಾಗಿತ್ತು ಈ ಭಾಗ್ಯ ಅಂತ ಕೇಳ್ತಾರೆ. ಇವತ್ತು ಬಸ್ಗಳು ಹತ್ತು ಬಸ್ ಇದ್ದೆಲ್ಲ ಐದು ಬಸ್ ಆಗಿದ್ದಾವೆ. ಜನರಿಗೆ ಕುತ್ಕೊಳ್ಳೋಕೆ ಸೀಟಿಲ್ಲ, ವಿದ್ಯಾರ್ಥಿಗಳಿಗೆ ಬಸ್ ಪಾಸ್ ಇದ್ದಂಥವರಿಗೆ ಸ್ಕೂಲ್ಗೆ ಹೋಗಲಿಕ್ಕೆ ಬಸ್ಸಲ್ಲಿ ಜಾಗ ಇಲ್ಲ. ದುರ್ದೈವದ ಸಂಗತಿ. ಆಮೇಲೆ ಒಂದು ಎಲ್ಲೂ ಕೂಡ ಆಮೇಲೆ bus charge one to double ಆಗಿದೆ. ಒನ್ ಟು ಡಬಲ್ ಐವತ್ತು ಅರವತ್ತು ಪರ್ಸೆಂಟ್ ರೇಟ್ ಜಾಸ್ತಿ ಮಾಡಿದ್ದಾರೆ. ಈ ಒಂದಕ್ಕೆ ಒಂದು ಕೊಟ್ಟರೆ ಒಂದು ಫ್ರೀ ಅನ್ನೋಂಗೆ ಅರವತ್ತು ಪರ್ಸೆಂಟ್ ಜಾಸ್ತಿ ಮಾಡಿ ಇನ್ನೂ ಶೋಷಣೆ ಮಾಡುವಂಥ ಕೆಲಸ, ರೈತರ ಜೇಬಿಗೆ ನೇರವಾಗಿ ಕನ್ನ ಹಾಕಿ ಕತ್ತರಿ ಹಾಕುವಂಥ ಕೆಲಸ ಮಾಡಿದ್ದಾರೆ. ನಾವು ಕೊಡ್ತಾ ಇರೋಂಥ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡಿದ್ದಾರೆ. ಮುಖ್ಯಮಂತ್ರಿ ರೈತ ವಿದ್ಯಾನಿಧಿ ಕಟ್ ಮಾಡಿದ್ದಾರೆ. ರೈತ ಶಕ್ತಿ ಯೋಜನೆಯನ್ನು ಬಂದ್ ಮಾಡಿದ್ದಾರೆ. ಇವತ್ತೊಂದು ಟಿ ಸಿ ಹಾಕ್ಬೇಕಂದ್ರೆ ಮೊದಲು ಇಪ್ಪತ್ತೈದು ಸಾವಿರದಲ್ಲಿ ಟಿ ಸಿ ಹಾಕ್ತಿದ್ದ ರೈತ, ಇವತ್ತು ಎರಡು ಲಕ್ಷ ಮಾಡಿದ್ದಾರೆ. ಇವತ್ತು ಹನ್ನೊಂದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಎಸ್ ಸಿ ಎಸ್ ಟಿಗೆ ಮೀಸಲಾಗಿಟ್ಟಂಥ ಹಣವನ್ನು ದುರುಪಯೋಗ ಮಾಡಿಕೊಂಡು ಭಾಗ್ಯಗಳಿಗೆ ಕೊಟ್ಟಿದ್ದಾರೆ. ಇವತ್ತು ರಾಜ್ಯ ಆರ್ಥಿಕವಾಗಿ ದಿವಾಳಿಯಾಗಿದೆ. ಇದಕ್ಕೆ ತಕ್ಕ ಪಾಠವನ್ನು ಈ ಈ ಬಾರಿ ಮತದಾರ ತಗೊಂಡಿಲ್ಲ. ಎರಡು ಸರಿ ತಗೊಂಡಿಲ್ಲ ಅಂದಮೇಲೆ ಮೂರನೇ ಸರಿ ಎಲ್ಲಿ ತಗೋತಾರೆ? ಆವಾಗ ನೂರ ಎಷ್ಟು ಎರಡು ನೂರು ಬಂದಿತ್ತು ಫಸ್ಟು, ಆಮೇಲೆ ಎರಡನೇ ಸರಿ ಮುನ್ನೂರ ಮೂರು ಬಂತು. ಈ ಸರಿ ನಾನೂರು ನಾನೂರಕ್ಕೂ ಹೆಚ್ಚು ಸೀಟ್ ಕೊಡ್ತೀವಿ ಅಂತ ಜನ ಬಂದಾಗ ಎಲ್ಲಿ ವಿಪಕ್ಷ ಸ್ಥಾನವೂ ಸಿಗಲ್ಲ ಅವರು.
ಅಂದರೆ ರಾಮ ಮಂದಿರ ಇಶ್ಯೂಸ್ ಎಲ್ಲ ಭಾಳಷ್ಟು ಅದಕ್ಕೆ ಫಲಕಾರಿ.
ರಾಮ ಮಂದಿರ ಕಟ್ಟೋದು ಭಾರತ ದೇಶದ ಜನರ ಕನಸಾಗಿತ್ತು. ಶ್ರೀರಾಮನಿಗೆ ಅವತ್ತು ಹದಿನಾಲ್ಕು ವರ್ಷ ವನವಾಸ ಆಯಿತು. ಆದರೆ ಈ ಭಾರತ ದೇಶದಲ್ಲಿ ಐದುನೂರು ವರ್ಷ ಬೇಕಾಯಿತು ಶ್ರೀರಾಮ ವಾಪಸ್ ಬರಲಿಕ್ಕೆ. ಆ ಮತ್ತೆ ಕೋರ್ಟಲ್ಲಿ ಆದೇಶವನ್ನು ಪಡೆದು ಶ್ರೀರಾಮ ಮಂದಿರ ಕಟ್ಟುವಂಥ ಎದೆಗಾರಿಕೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಬಂತು. ಇವತ್ತು ರಾಮ ಮಂದಿರ ಕಟ್ಟಿದ್ದೀವಿ, ಭಾರತದ ಜನ ಖುಷಿಯಾಗಿದ್ದಾರೆ. ಇವತ್ತು ಇವು ಕಾಂಗ್ರೆಸ್ ಸರ್ಕಾರ ಇರುವಂಥ ಕರ್ನಾಟಕದ ಬೆಂಗಳೂರಿನಲ್ಲಿ ಜೈ ಶ್ರೀರಾಮ್ ಅಂದರೆ ಜೈ ಶ್ರೀರಾಮ್ ಹೇಳಬೇಡ ಅಲ್ಲ ಹೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳುವಂಥ ಪ್ರತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಒಂದು ವರ್ಗವನ್ನು ತುಷ್ಟೀಕರಣ ಮಾಡಲಿಕ್ಕೆ ಕೇವಲ ಓಟಿಗಾಗಿ ಇವತ್ತು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗ್ತಾರೆ ಕಾಂಗ್ರೆಸ್ನವರು. ಜನದ ಜನರಿಗೆ ಮನದಟ್ಟಾಗಿದೆ. ಹಿಂದೂಗಳು ಇದನ್ನು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದಾರೆ.
ಸರ್, ನಿಮ್ಮ ಕ್ಷ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಈ ಬಾರಿ ಯಾವ ರೀತಿ ಇದೆ ಸರ್ ಪ್ರತಿಕ್ರಿಯೆ ಬಿ ಜೆ ಪಿಗೆ?
ಭಾಳ ಉತ್ತಮವಾದಂಥ ಪ್ರತಿಕ್ರಿಯೆ ಇದೆ.
ಎಷ್ಟು ಲೀಡ್ ಬರ್ಬೋದು ಅಂತ ಎಕ್ಸ್ಪೆಕ್ಟ್?
ಸುಮಾರು ಮೂವತ್ತು ಸಾವಿರ ಲೀಡ್ ಬರ್ತದೆ.